ಇದೀಗ ಜಗದಾಚಾರ್ಯರೆಲ್ಲರ ಆಶೀರ್ವಾದದೊಂದಿಗೆ ಹಣತೆಯನ್ನು ಬೆಳಗ್ತಾ ಇದ್ದಾರೆ ಡಾಕ್ಟರ್. ಇದೀಗ ವೇದಿಕೆ ಮೇಲೆ ಒಂದು ಪುಟ್ಟ ರೂಪಕ ಜಗದ್ಗುರು ಪಂಚಾಚಾರ್ಯ ಗೀತೆಯ ಶಾಲಾ ಮಕ್ಕಳು ಉದ್ಘಾಟನೆ ಸ್ವಲ್ಪ ಬದಲಾವಣೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಿರಿಯ ಮುತ್ಸದ್ದಿಯಾದಂಥ ಉದ್ಘಾಟನೆಯ ಕಾರ್ಯಕ್ರಮ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರಿಂದ ಉದ್ಘಾಟನೆಯ ನುಡಿಗಳು. ನಂತರದಲ್ಲಿ ನೃತ್ಯಗೀತೆ. ದಯಮಾಡಿ ಗಲಾಟೆ ಮಾಡಬೇಡಿ, ದಯಮಾಡಿ ಶಾಂತ ರೀತಿಯಿಂದ ಕಾಪಾಡ್ಕೊಳ್ಳಿ.
ಮಾತಾಡ್ತೀಯಾ? ಎಲ್ಲರಿಗೂ ನಮಸ್ಕಾರ. ಶ್ರೀ ಜಗದ್ಗುರು ಪಂಚಮಠೇಶ್ವರರಿಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಎಲ್ಲ ಜಗದ್ಗುರುಗಳು ಕೂಡ ನಮಸ್ಕಾರಗಳನ್ನು ಹೇಳಿ, ಈ ಎರಡು ದಿವಸದ ಆಮಂತ್ರಣ ಮತ್ತು ಇದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತನಾಡಲಿಕ್ಕೆ ಹೋಗೋದಿಲ್ಲ, ಒಂದೆರಡು ನಿಮಿಷ ಮಾತ್ರ ಮಾತನಾಡ್ತೇನೆ. ಇವತ್ತು ಹೇಳಿ. ಮಾನದ ಕುಲದ ಉದ್ಧಾರಕರು, ನಮ್ಮ ಮನೆತನದ ಆರಾಧ್ಯ ಗುರುಗಳಾದ ಶ್ರೀಮದ್ ವೀರಶೈವ ಮಹಾಶಯ ಸ್ಥಾಪಕರಾದ ಶ್ರೀ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯಾದಿ ಅವರು ನನ್ನ ಹೃದಯದಲ್ಲಿ ಧ್ಯಾನಿಸುತ್ತಾ ಸಮಸ್ತ ಮನಕುಲದ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿರುವ ದಾವಣಗೆರೆ ಜಿಲ್ಲೆಯ ಇತಿಹಾಸದ ಪುಟಗಳಲ್ಲಿ ಬರೆದಿರುವಂಥ ಅರ್ಥಪೂರ್ಣ ಸಾರ್ಥಕತೆಯ ಸಮಾರಂಭವಾಗಿ ಈ ಎರಡು ದಿನಗಳ ನಡೆಯುವ ವೀರಶೈವ ಪಂಟ ವೀರಶೈವ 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 ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗಸಭೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸುವ ಶ್ರೀ ಜಗದ್ಗುರು ಪಂಚಾಚಾರ್ಯ ಜಗದ್ಗುರುಗಳ ಜಗದ್ಗುರುಗಳ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡಿ, ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಗೌರವಾಧ್ಯಕ್ಷರಾದ ಪಟಸ್ಥಳ ಬ್ರಹ್ಮ ರೇಣುಕ ಶಿವಾಚಾರ್ಯ ಸ್ವಾಮಿಗಳವರೇ, ಸ್ಥಳ ಬ್ರಹ್ಮ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಸ್ವಾಮಿಗಳವರೇ, ಪುಟಸ್ಥಳ ಬ್ರಹ್ಮ ಶಿವಾಚಾರ್ಯ ಸ್ವಾಮಿಗಳವರೇ, ಪಟಸ್ಥಳ ಬ್ರಹ್ಮ ಶಿವಾಚಾರ್ಯ ಮಹಾಸ್ವಾಮಿಗಳವರೇ, ಪಟಸ್ಥಳ ಬ್ರಹ್ಮಶ್ರೀ ವಿಶ್ವ ವಿಶ್ವ ಪ್ರಭುದೇವರ ಪ್ರಭುದೇವ ಶಿವಾಚಾರ್ಯ ಮಹಾಸ್ವಾಮಿಗಳವರೇ, ಇಲ್ಲಿ ಸೇರಿರುವ ಎಲ್ಲ ಶಿವಾಚಾರ್ಯ ಶಿವಾಚಾರ್ಯಗಳಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮಸ್ಕಾರವನ್ನು ಹೇಳುತ್ತಾ, ಅದೇ ರೀತಿ ಮುಖ್ಯವಾಗಿ ಇವತ್ತಾಗಿ ಬರ್ತಕ್ಕಂಥ ನಮ್ಮ ದಾವಣಗೆರೆಯಲ್ಲಿ ವೀರಶೈವ ಮಹಾಸಭೆಯ ಈ ಈ ಇವತ್ತಿನ ಈ ಈ ಮುಖ್ಯವಾಗಿ ವೀರಶೈವ ಮಹಾಸಭೆ ಈ ಇವತ್ತಿನ ಈ ಸಭೆಗೆ ಮುಖ್ಯವಾಗಿ ನಮ್ಮ ವೀರಶೈವ ಮಹಾಸಭೆಯ ಮತ್ತು ಮುಖ್ಯ ಮುಖ್ಯಸ್ಥರಾಗಿರ್ತಕ್ಕಂಥ ವೀರ ಏನು ಹೆಸರಲ್ಲಿ ವೀರಶೈವ ಮಹಾಸಭೆ ವೀರಶೈವ ಮಹಾಸಭೆಯ ಜೊತೆಗಿರ್ತಕ್ಕಂಥ ಮಹಾ ಮಹಾಸಭೆಯಲ್ಲಿ ಜೊತೆಗಿರ್ತಕ್ಕಂಥ ಯಡಿಯೂರಪ್ಪನವರೇ ಮತ್ತು ಅವರ ಪುತ್ರರಾದ ರಘುವೀರವರು, ವೀರೇಂದ್ರವರು, ಈ ರೀತಿ ಆಮೇಲೆ ನಮ್ಮ ರಾಷ್ಟ್ರ ಅಧ್ಯಕ್ಷರಾದ ಶಂಕರ್ ಬಿದರಿ ಅವರೇ, ಇವತ್ತಿನ ದಿವಸದ ಮುಖ್ಯ ಅತಿಥಿಗಳಾದ ದಾವಣಗೆರೆ ಜಿಲ್ಲಾ ಜಿಲ್ಲಾ ಮಂತ್ರಿ ನಮ್ಮ ನಮ್ಮ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಮಹೇಶ್ ಮಲ್ಲಿಕಾರ್ಜುನ್ ಮತ್ತು ಪ್ರಭಾ ಮಲ್ಲಿಕಾರ್ಜುನರವರೇ ಹಾಗೂ ಎಲ್ಲರಿಗೂ ಕೂಡ ಈ ಸಭೆಗೆ ಬಂದು ಭಗವದ್ಗರಿಗೆ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ಹೇಳಲಿಕ್ಕೆ ವೀರಶೈವ ಮಹಾಸಭೆ ಇವತ್ತಿನ ದಿವಸ ಅತ್ಯದ್ಭುತವಾದ ಕೆಲಸ ನಡೀತಾ ಇದೆ. ಎಲ್ಲ ಪತ್ರಿಕೆಗಳಲ್ಲಿಯೂ ಕೂಡ ಸೋಮವಾರ ದಿವಸ ಶೃಂಗ ಸಮ್ಮೇಳನ ದಾವಣಗೆರೆಯಲ್ಲಿ ಅನ್ನೋದೆಲ್ಲ ಪತ್ರಿಕೆಯಲ್ಲಿ ಬಂದು ಎಲ್ಲ ಹಿರಿಯರು ಈ ದಾವಣಗೆರೆಗೆ ಬಂದಿರೋದನ್ನು ನೀವೆಲ್ಲ ಗಮನಿಸಿರ್ತಾರೆ. ಈ ರೀತಿ ದಾವಣಗೆರೆಯಲ್ಲಿ ಹಿರಿಯರಾಗಿ ಶೃಂಗ ಸಮ್ಮೇಳನ ಆಗುತ್ತೆ ಅಂತೇಳಿ ಇಪ್ಪತ್ತೊಂದರಂದು ಸೋಮವಾರ ಆಗುತ್ತೆ ಅಂತೇಳಿ ಎಲ್ಲ ಹಿರಿಯರೆಲ್ಲ ಬರ್ತಾ ಇದ್ದಾರೆ. ಆ ದಶೆಯಲ್ಲಿ ಈ ಒಂದು ಕಾರ್ಯಕ್ರಮ ಭಾಳ ಮುಖ್ಯವಾಗಿದೆ. ಈ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಈ ವೀರಶೈವ ವೀರಶೈವ.
ಚಪ್ಪಾಳೆ ತಟ್ಟುವುದರ ಮುಖಾಂತರ ರಾಷ್ಟ್ರೀಯ ಅಧ್ಯಕ್ಷರಿಗೆ ಶುಭ ಹಾರೈಸ್ತಾ ಇದ್ದಾರೆ.
ಅಧ್ಯಕ್ಷರಿಗೆ ಧನ್ಯವಾದಗಳು. ಈಗ ನಮ್ಮ ಅಥಣಿ ಕಿರಣ್ ಅವರು ಸಭೆಯನ್ನು ಕುರಿತು ಮಾತನಾಡಬೇಕಂತ ಅವರಲ್ಲಿ ಕೇಳ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ.
ಮಾನವ ಕುಲ ಉದ್ಧಾರಕರು, ನಮ್ಮೆಲ್ಲರ ಆರಾಧ್ಯ ಗುರುಗಳಾದ ಶ್ರೀ ಮದ್ದೀರೇಶ್ವರ ಮಹಾಮಠ ಸಂಸ್ಥಾಪಕರಾದ ಆದಿ ಜಗದ್ಗುರು ರೇಣುಕಾಚಾರ್ಯ ಪಂಚಾಚಾರ್ಯರು ಹೃದಯದಲ್ಲಿ ಧ್ಯಾನಿಸುತ್ತಾ ಸಮಸ್ತ ಮನುಕುಲದ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿರುವ ರಾಜ್ಯದ ಹಾಗೂ ಭಾರತ ಭಾರತದ ಇತಿಹಾಸ ಪುಟಗಳಲ್ಲಿ ಬರೆದಿಡುವಂತಹ ಅರ್ಥಪೂರ್ಣ ಸಾರ್ಥಕತೆಯ ಸಮಾರಂಭವಾಗಿ ಈ ಎರಡು ದಿನಗಳ ನಡೆಯುವ ವೀರಶೈವ ಶಿವಾಚಾರ್ಯ ಹಾಗೂ ಶಿವಾಚಾರ್ಯ ಶೃಂಗಸಭೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀ ಜಗದ್ಗುರು ಪಂಚಾಚಾರ್ಯ ಜಗದ್ಗುರುಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸ ನಮಸ್ಕರಿಸುತ್ತಾ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಗೌರವಾಧ್ಯಕ್ಷರಾದ ಷಡಸ್ಥಲ ಬ್ರಹ್ಮ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳವರೇ, ಷಡಸ್ಥಲ ಬ್ರಹ್ಮ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಸ್ವಾಮಿಗಳವರೇ, ಷಡಸ್ಥಲ ಬ್ರಹ್ಮ ವಾಮದೇವ ಮಹಂತ ಶಿವಾಚಾರ್ಯ ಸ್ವಾಮಿಗಳವರೇ, ಷಡಸ್ಥಲ ಬ್ರಹ್ಮ ಮಹಾದೇವ ಶಿವಾಚಾರ್ಯ ಸ್ವಾಮಿಗಳವರೇ, ಷಡಸ್ಥಲ ಬ್ರಹ್ಮ ಡಾಕ್ಟರ್ ವಿಶ್ವಪ್ರಭುದೇವ ಶಿವಾಚಾರ್ಯ ಸ್ವಾಮಿಗಳವರೇ ಹಾಗೂ ಇದೀಗ ತಾನೇ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಉದ್ಘಾಟನೆ ಭಾಷಣ ಮಾಡಿರ್ತಕ್ಕಂಥ ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪಾಜಿ ಅವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಡಾಕ್ಟರ್ ಬಿ ಎಸ್ ಯಡಿಯೂರಪ್ಪನವರೇ, ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಪ್ರಧಾನ ಪ್ರಧಾನ ಕಾರ್ಯದರ್ಶಿಗಳು, ಅರಣ್ಯ ಮತ್ತು ಪರಿಸರ ಖಾತೆ ಸಚಿವರೇ, ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅವರೇ, ರಾಜ್ಯಾಧ್ಯಕ್ಷರಾದ ಶಂಕರ್ ಬಿದ್ರಿ ಅವರೇ, ಎಂ ಪಿ ರೇಣುಕಾಚಾರ್ಯ ಅವರೇ.